ಸೊ ಈ ಕಾರ್ಯಕ್ರಮ ಅತಿಥಿ ಗಣ್ಯರಾಗಿ ಆಗಮಿಸಿರುವಂತಹ ಶ್ರೀಯುತರನ್ನೆಲ್ಲ ವಂದಿಸಿ ಹಾಗೂ ಈ ಫೌಂಡೇಶನ್ ಕೆಲಸ ಕಾರ್ಯಗಳನ್ನ ನಮ್ಮ ಮುಖ್ಯ ಶಿಕ್ಷಕರು ಅವರ ಒಡನಾಟದಲ್ಲಿದ್ದಾರೆ, ಅವರ ಒಂದು ಅನುಭವವನ್ನ ಈ ವೇದಿಕೆ ಮೇಲೆ ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ನೆಚ್ಚಿನ ಶಿಕ್ಷಕ ಮಿತ್ರರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಾಗೂ ಈ ದಿನದ ತಮಗೆಲ್ರಿಗೂ ಖುಷಿ ಆಗ್ತಕ್ಕಂಥ ಈ ಬ್ಯಾಗ್ನ ವಿತರಣೆ ಮಾಡ್ತಾ ಇರ್ತಕ್ಕಂಥ ಕಬೀರ್ ಅವರೇ, ನಾನು ಕುಮಾರಸ್ವಾಮಿ ಅವ್ರನ್ನ ಸುಮಾರು ಎರಡ್ ಸಾವಿರದ ಏಳನೇ ಇಸ್ವಿಯಿಂದಲೂ ಸಹ ನೋಡ್ತಾ ಇದ್ದೇನೆ. ನಮ್ಮಲ್ಲಿ ವೀರಶೈವ ನೌಕರ ಸಂಘ ಇತ್ತು, ಅಲ್ಲಿ ನಾವು ಹೋಗ್ತಾ ಇದ್ವಿ, ಅವರು ಬರ್ತಾ ಇದ್ರು. ತದನಂತರ ನಾನು ಇದೇ ಶಾಲೆಗೆ ಬಂದೆ. ಮತ್ತೆ ಅವರು ಮೈಸೂರಿಗೆ ಹೋಗ್ಬೇಕಾದ್ರೆ ವಿಶ್ವಕರ್ಮ ಕಾಲೋನಿ ಸ್ಕೂಲ್ ಇದ್ರು, ಅವ್ರನ್ನ ರಿಲೀವ್ ಮಾಡ್ಬೇಕಾದ್ರೆ ನಾನೇ ಹೋಗಿದ್ದೆ. ಒಂದು ಆರು ತಿಂಗಳು ಇವ್ರನ್ನ ರಿಲೀವ್ ಮಾಡ್ಬಿಟ್ಟು ಅಲ್ಲೇ ಒಂದು ಆರು ತಿಂಗಳಿದ್ದೆ. ಬಹಳ ಆ, ತುಂಬಾ ಮೊದಲಿಂದನೂ ಸಹ ಬಹಳ ಚಟುವಟಿಕೆಯಿಂದ ಇರ್ತಕ್ಕಂಥ ಶಿಕ್ಷಕರು. ಮತ್ತೆ ಏನಾದ್ರು ಒಂದು ಕೆಲಸವನ್ನ ತಗೊಂಡ್ರೆ ಅದನ್ನ ಸಾಧ್ಯ ಬಿಡೋಲ್ಲ ಅವರು. ಆಕ್ಚುಲಿ ಇದನ್ನ ಸ್ಟಾರ್ಟ್ ಮಾಡಿದಾಗ ನಾನು ಇವ್ರ ಹತ್ರ ಡಿಸ್ಕಸ್ ಮಾಡಿದೆ, ಏನ್ ಸರ್ ಇದೆಲ್ಲ ಮಾಡ್ತಾ ಇದ್ರ ಹೇಗೆ ಏನು ಅಂತ. ಬಟ್ ಅವ್ರಿಗೆ ಮಹತ್ತರವಾದ ಒಂದು ಕನಸಿತ್ತು. ಹೆಚ್ಚು ಕಡಿಮೆ ಇನ್ನೇನು ಗುರಿಯತ್ತ ಸಾಕ್ ಸಾಕ್ತಾ ಇದ್ದಾರೆ. ನಾವು ನಿಜವಾಗ್ಲೂ ಇಷ್ಟೊಂದು ಸಕ್ಸಸ್ ಆಗ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಸರ್ ಏನೇನೋ ಮಾಡ್ತಾರೆ ಅದು ಇದು ಅಂತ ಅನ್ಕೊಂಡೆ ನಾನು. ಏನ್ ಸರ್ ಇದು ಇದೆಲ್ಲ ಇದು ಆರಂಭ ಮಾಡ್ತಾ ಇದ್ರೆ ಎಲ್ಲ ಅಲ್ಲಿ ರೀಚ್ ಆಗಕ್ ಆಗುತ್ತಾ ಅಂತೆಲ್ಲ. ಆದ್ರೆ ನನ್ಗೆ ಬಹಳ ಖುಷಿ ಆಯ್ತು. ಎಕ್ಸ್ಪೆಕ್ಟೇಷನ್ಗೂ ಮೀರಿ ಸರ್ ತಮ್ಮ ಒಂದು ದೃಢ ನಿರ್ಧಾರದಿಂದ ಬಹಳ ಸತತವಾಗಿ ಪರಿಶ್ರಮ ಪಡ್ತಾ ಇದ್ದಾರೆ. ನಾನು ಯೋಚನೆ ಮಾಡ್ತೀನಿ, ಈ ಕಡೆ ಶಿಕ್ಷಕ ವೃತ್ತಿ ಮಾಡ್ತಾರೆ, ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ನಾವು ಎಷ್ಟು ಎಂಟು ದಿನ ಹತ್ತು ದಿನ ಪ್ರಿಪೇರ್ ಆಗ್ತಾ ಇದೀವಿ. ಆದ್ರೆ ಸತತವಾಗಿ ಇವರು ಎಲ್ಲಾ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ವಿವಾಹಗಳನ್ನ ಮಾಡಿಸ್ತಾ ಇದ್ದಾರೆ, ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಆ ಮತ್ತೆ ಆ, ರಸಪ್ರಶ್ನೆ ಕಾರ್ಯಕ್ರಮ ಆ ಥರದೆಲ್ಲ ಸುಮಾರು ನಾನು ನೋಡ್ತಾ ಇರ್ತೀನಿ, ಮಾಡ್ತಾ ಇದ್ದಾರೆ. ದೇವರು ಆ ಶಕ್ತಿಯನ್ನ ಕೊಟ್ಟಿದ್ದಾರೆ ಅವ್ರಿಗೆ, ಮತ್ತೆ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಅಂತ ಆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಹಾಗೆ ಈ ಒಂದು ಸಣ್ಣ ಊರಲ್ಲಿ ಹುಟ್ಟಿ ಇವತ್ತು ಪ್ರಪಂಚದ ಎಷ್ಟು ಸಾಕಷ್ಟು ದೇಶಗಳಲ್ಲಿ ಕುಮಾರಸ್ವಾಮಿ ಅವರು ಅಂದ್ರೆ, ವಚನ ಕುಮಾರಸ್ವಾಮಿ ಅವರು ಅಂದ್ರೆ ಸಾಕಷ್ಟು ಪ್ರಪಂಚದಾದ್ಯಂತ ಅವರ ಹೆಸರು ಆ ತುಂಬಾ ಜನಗಳ ಮನಸ್ಸಲ್ಲಿ ಇದೆ. ಅದರಲ್ಲೂ ವಿಶೇಷವಾಗಿ ಈ ಜನಗಳ ಜನಪ್ರಿಯತೆ ಬೇರೆ ಬೇರೆ ಕಾರಣದಿಂದ ಆಗುತ್ತೆ. ಆದ್ರೆ ಈ ವಚನಗಳನ್ನ ಪ್ರಸಾರ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಪುಣ್ಯದ ಕೆಲಸ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಯಾವ ರೀತಿ ಒಂದು ವಚನಗಳನ್ನ ಪ್ರಚಾರ ಮಾಡ್ತಿದ್ರು, ಆ ನಿಟ್ಟಿನಲ್ಲಿ ಒಂದು ಸಣ್ಣ ಆ, ಕಾಣಿಕೆಯಾಗಿ ಅವರು ಪ್ರಪಂಚದ ಎಲ್ಲಾ ಮೂಲೆಗಳಿಗೂ ಸಹ ಅವರು ವಚನಗಳನ್ನ ತಲುಪಿಸ್ತಾ ಇದ್ದಾರೆ. ಮತ್ತೆ ಹಳ್ಳಿಗಳಲ್ಲಿ ಮೊದಲನೇದಾಗಿ ಪ್ರತಿ ಹಳ್ಳಿಗಳಿಗೆ ಸರ್ಕಾರಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ನಿಮ್ಗೆ ಹೇಗೆ ವಚನಗಳನ್ನ ಹೇಳಿದ್ವಿ, ಈಗಾಗಲೇ ಒಂದು ನಾಲ್ಕೈದು ದಿವಸದಿಂದ ನೀವು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಜನ ವಚನಗಳನ್ನ ಕಲ್ತಿದ್ದೀರಿ ಅಲ್ವಾ?
ಮುಂದಿನ ವರ್ಷ ಎಲ್ಲ ಮಕ್ಕಳುಗಳು ವಚನಗಳನ್ನ ಕಲ್ತ್ಕೊಳ್ಳೋ ರೀತಿ ಆಗ್ಲಿ ಅಂತ ಹೇಳ್ತಾ, ಇದಕ್ಕೆಲ್ಲ ಸ್ಫೂರ್ತಿ ಯಾರು? ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಹೇಳಿದ್ರು ಮಕ್ಕಳುಗಳಿಗೆ ವಚನಗಳನ್ನ ಕಲಿಸಿ ಪ್ರಾಕ್ಟೀಸ್ ಮಾಡಿಸಿ ಅಂತ. ಈಗ ನಿಮ್ಗೆಲ್ಲ ಹೇಳಿದ್ವಿ, ನೆಕ್ಸ್ಟ್ ಇಯರ್ ನೀವೇನ್ ಮಾಡ್ತೀರಿ, ಮನೇಲಿ ಎಲ್ಲರೂ ಎಷ್ಟು ಜನ ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದೀರಿ ಅಲ್ವಾ? ಹಾಗೆ ನಿಮ್ಮ ತಮ್ಮ, ಅಣ್ಣ ಎಲ್ಲ, ನಿಮ್ಮ ಅಪ್ಪ, ಚಿಕ್ಕಪ್ಪ ಎಲ್ಲರೂ ಕಲಿಸಿ ವಚನಗಳು ಎಲ್ಲರ ಬಾಯಲ್ಲಿ ಹರಿದಾಡುವಂತಾಗ್ಲಿ. ಶ್ರೀಯುತ ಕುಮಾರಸ್ವಾಮಿ ಅವರು ಇನ್ನೂ ಅತಿ ಎತ್ತರಕ್ಕೆ ಬೆಳೀಲಿ, ಅವರ ಒಂದು ಖ್ಯಾತಿ ಪ್ರಪಂಚದಾದ್ಯಂತ ಬೆಳಗ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಅಪ್ಪಾಜಿ ಸರ್ ಅವರು ಮುಖ್ಯ ಶಿಕ್ಷಕರು, ಚಾಮನಹಳ್ಳಿ ಹುಂಡಿ ಸರ್ಕಾರಿ ಶಾಲೆ. ಅವರ ಒಂದು ಒಡನಾಟ ಹಾಗೂ ಸ್ನೇಹ ಬಳಗ ಶ್ರೀಯುತ ವಚನ ಕುಮಾರಸ್ವಾಮಿ ಸರ್ ಅವರ ಜೊತೆಗೆ ಎರಡ್ ಸಾವಿರದ ಏಳರಿಂದಲೂ ಕೂಡ ಇದೆ. ಹಾಗೂ ಈ ಒಂದು ಕಾರ್ಯಾಭಿವೃದ್ಧಿಗೆ ಅವರು ತಮ್ಮನ್ನ ತೊಡಗಿಸ್ಕೊಂಡಾಗ ಅಪ್ಪಾಜಿ ಸರ್ ಅವರ ಒಂದು ಆಲೋಚನೆ ಆಲೋಚನೆಗಿಂತಲೂ ಮೀರಿ ಯಶಸ್ಸು ಕಂಡಿದ್ದಾರೆ ಅಂದ್ರೆ ಅವರಿಗೆ ಅವರ ಒಂದು ಅಭಿನಂದನೆ ಹಾಗೂ ಗತಿಸಿ ಹೋದ ಕಾಲದ ಒಂದು ಸ್ಮರಣೆಯನ್ನು ಮಾಡ್ಕೊಳ್ತಾ ಈ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ. ಆತ್ಮೀಯ ಗೆಳೆಯರಾದಂತಹ ಶ್ರೀಯುತ ಪ್ರಕಾಶ್ ರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾರೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ಮಕ್ಕಳೇ, ಆ, ವಚನ ಕುಮಾರಸ್ವಾಮಿ ನೇಮ್ ಕೇಳಿದ್ದೆ, ನಾನು ನೋಡಿರ್ಲಿಲ್ಲ. ಇದು ಫಸ್ಟ್ ಇಯರ್ ನಾನು ನೋಡ್ತಿರೋದು ಅವ್ರನ್ನ. ಈ ಊರಲ್ಲಿ ಅವರ ಹೆಸರು ತುಂಬಾ ರಾರಾಜಿಸ್ತಾ ಇದೆ. ನಾನು ಕೇಳ್ಪಟ್ಟಿದ್ದೀನಿ, ಕೆಲವು ಹಳೆಯ ವಿದ್ಯಾರ್ಥಿಗಳಾಗ್ಲಿ ನಮ್ಮ ಅಡುಗೆ ಸಹಾಯಕರು ಕೂಡ ಸಹಾಯಕರು ಕೂಡ ಇವ್ರ ಬಗ್ಗೆ ಹೇಳಿದ್ದಾರೆ. ಸೊ ಅವಾಗ ನಮ್ಗೆ ಒಂದ್ ಸ್ವಲ್ಪ ಕ್ಯೂರಿಯಾಸಿಟಿ ಬಂತು, ಯಾರಿರ್ಬೋದು ಏನು ಅಂತ ಹೇಳಿ. ಲಾಸ್ಟ್ ಇಯರ್ ಬಂದಿದ್ದಾರೆ, ಬಟ್ ನಾನು ಅವ್ರ ಟ್ರೈನಿಂಗ್ ಅಲ್ಲಿ ಇದ್ದೆ, ನಾನು ನೋಡಿರ್ಲಿಲ್ಲ. ಸೊ ಎಲ್ಲರೂ ಕೂಡ ಎಷ್ಟೇ ಶ್ರೀಮಂತ ಆಗಿರ್ಬೋದು, ಕೆಲವರು ಸಹಾಯ ಮಾಡುವಂತ ಗುಣ ಇರಲ್ಲ ಕೆಲವರಿಗೆ. ಸೊ ಇವತ್ತಿನ ದಿನ ಸರ್ ಅವರು, ಕುಮಾರಸ್ವಾಮಿ ಸರ್ ಅವರು ಅವರು ಇದೇ ಊರಲ್ಲಿ ಇದೇ ಸ್ಕೂಲಲ್ಲಿ ಓದಿ ನಿಮ್ಮ ಪ್ಲೇಸಲ್ಲೂ ಕೂತಿದ್ದಾರೆ, ಈ ಪ್ಲೇಸಲ್ಲೂ ಕೂತಿದ್ದಾರೆ ಅಲ್ವಾ? ಎಲ್ಲ ಮಕ್ಕಳು ಕೂಡ ಪಾಠ ಮಾಡಿದ್ದಾರೆ. ಈಗ ದೊಡ್ಡ ವ್ಯಕ್ತಿಗಳಾಗಿ ಅವರು ರಾಜಿಸ್ತಿದ್ದಾರೆ ಎಲ್ಲಾ ಕಡೆ, ಕರ್ನಾಟಕದ ಎಲ್ಲಾ ಕಡೆ ವಚನನ ಹಬ್ಬಿಸ್ತಿದ್ದಾರೆ ಎಲ್ಲಾ ಕಡೆ. ಸೊ ವಚನ ಅಂದ್ರೆ ಏನು, ಬಸವಣ್ಣನವ್ರ ಬಗ್ಗೆ ಅವರ ಕೀರ್ತಿಯನ್ನ ಎಲ್ಲಾ ಕಡೆ ಹಬ್ಬಿಸ್ತಿದ್ದಾರೆ. ಅದು ತುಂಬಾ ಒಳ್ಳೆ ಕೆಲಸ. ಹಾಗೂ ಇವತ್ತು ಆ ಅವರು ಒಬ್ಬ ಶಿಕ್ಷಕರಾಗಿ ನಮ್ಗೆ ಗೊತ್ತಿರ್ಬೋದು, ನಮ್ಗೆ ಎಷ್ಟು ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ ಅಂದ್ರೆ ಈ ಕಾರ್ಯಕ್ರಮಗಳ ಜೊತೆಗೆ ಸ್ಕೂಲಲ್ಲಿ ಇರೋ ಕೆಲಸಗಳ ಜೊತೆಗೆ ಇವೆಲ್ಲ ಹೇಗ್ ಮಾಡ್ತಿದ್ದಾರೆ ಅಂತ ನನ್ಗೂ ಸ್ವಲ್ಪ ಭಯನೇ ಆಯ್ತು. ಈ ವರ್ಷದಲ್ಲಂತೂ ತುಂಬಾ ಕಾರ್ಯ ಕೆಲಸ ಒತ್ತಡ ಜೊತೆಗಳ ನಡುವೆ ಇವೆಲ್ಲ ಆಯೋಜನೆ ಮಾಡ್ಕೊಂಡು ಎಲ್ಲಾ ಕಡೆ ಅವರು ಕರ್ನಾಟಕದ ಎಲ್ಲಾ ಕಡೆ ವಚನನ ಹಬ್ಬಿಸ್ತಿದ್ದಾರೆ. ಅದು ತುಂಬಾ ಸಂತೋಷಕರವಾದ ವಿಷಯ. ಹಾಗೂ ಇವತ್ತಿನ ದಿನ ವಿಶೇಷವಾಗಿ ಲಿಂಗೈಕ್ಯ ಸಿ ಪಿ ಸಿದ್ಧಲಿಂಗಪ್ಪ ಅವರ ತಂದೆಯವರ ಪುಣ್ಯಸ್ಮರಣೆ ಅಂಗವಾಗಿ ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ ಹಾಗೂ ವಚನಗಳನ್ನ ಹೇಳ್ಕೊಟ್ಟಿದ್ದಾರೆ. ನೀವು ಕೂಡ ವಚನಗಳನ್ನ ಕೂಡ ಕಲ್ತು ಕೂಡ ಹೇಳಿದ್ದೀರಾ. ನಾನು ನೋಡಿದಂಗೆ ಎಲ್ಲರೂ ವಚನಗಳನ್ನ ಕಲ್ತಿದ್ರು, ಬಟ್ ಇಲ್ಲಿ ಬಂದು ಹೇಳಿ ಕೆಲವರು ಭಯ ಪಡ್ತಿದ್ದಾರೆ ಅಷ್ಟೇ. ನೆಕ್ಸ್ಟ್ ಇಯರ್ಗೆ ನಾವು ಅವ್ರಿಗೆ ಒಂದು ಅಸೂರೆನ್ಸ್ ಕೊಡೋಣ. ಎಲ್ಲಾ ಮಕ್ಳು ಕೂಡ, ಇಲ್ಲಿ ಎಷ್ಟು ಜನ ಮಕ್ಳು ಇರ್ತಾರೆ ಎಲ್ಲಾರು ಕೂಡ ಒಂದೊಂದು ವಚನನ ಹೇಳ್ತೀವಿ, ಆಯ್ತಾ? ಹೇಳ್ತೀರಲ್ಲ ಎಲ್ಲಾರು? ಓಕೆ. ಹಾಗೆಯೇ ರೂಪಾ ಕುಮಾರಸ್ವಾಮಿ ಮೇಡಮ್ ರವರು, ಅವರು ಕೂಡ ಅವರ ಅವರ ಶ್ರೀಮತಿಯರಾಗಿ ಅವರು ಕೂಡ ಈ ಶರಣು ವಿಶ್ವವಚನ ಫೌಂಡೇಶನ್ ಅಲ್ಲಿ ಅವರು ಕೂಡ ಜೊತೆಗೂಡಿ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾರೆ ಇದೇ ತರ. ಹಾಗೂ ಅಬೀರ್ ಅವರು ಅವರು ಅವ್ರು ಹೇಳಿದ್ರು, ಒಂದ್ ಸಂಗತಿ ಹೇಳಿದ್ರು, ಅಭಿ ಅವರು ಇದೇ ಸ್ಕೂಲಲ್ಲಿ ಓದಿ ಸರ್ ಅವ್ರಿಗೆ ಟೀಚರ್ ಆಗಿದ್ರು ಅಲ್ವಾ, ಟೀಚರ್ ಆಗಿದ್ರು. ಬಟ್ ಅಭಿ ಅವರು ಕೂಡ ಎಸ್ ಎಲ್ ಸಿ ತನಕ ಓದಿ ಆಮೇಲೆ ಓದಕ್ಕಾಗಿಲ್ಲ. ಹೌದಾ? ಆನಂದ್, ಓಕೆ, ಆನಂದ್ ಆನಂದ್ ಒಂದು ಎಕ್ಸಾಂಪಲ್ ಉದಾಹರಣೆ ಕೊಟ್ರಲ್ವಾ, ಕೆಲವರು ಮಾರ್ಕ್ಸ್ ಕಡಿಮೆ ತಗೊಂಡ್ರು.
ಒಂದ್ ವರ್ಷ ಇಲ್ಲಿ ಓದಿದ್ದೆ, ಒಂದ್ ವರ್ಷ ಓದಿದ್ದೆ.
ಒಂದ್ ವರ್ಷ ಓದಿದ್ರಾ? ಓಕೆ. ಹಾ, ಒಂದು ಉತ್ತಮ ಉದಾಹರಣೆ ನಿಮ್ಗೆಲ್ಲ. ಆನಂದ್ ಅವರು ಇಲ್ಲೇ ಓದಿ ಎಸ್ ಎಲ್ ಸಿ ಆದ್ಮೇಲೆ ಓದಕ್ಕಾಗಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಅವರು ತಮ್ಮ ಹಠವನ್ನು ಛಲವನ್ನು ಬಿಡದೆ ಅವರ ಯಶಸ್ಸನ್ನು ಗಳಿಸಿದ್ದಾರೆ ಅಲ್ವಾ? ಹೌದಲ್ವಾ? ಈಗ ಯಾರು ಕೂಡ ಮಾರ್ಕ್ಸ್ ಕಡಿಮೆ ಆಯ್ತು, ಫೇಲ್ ಆದ ಅನ್ಕೊಂಡು ಯಾರು ಯೋಚನೆ ಮಾಡಬಾರ್ದು. ಅವ್ರನ್ನ ಉದಾಹರಣೆಯಾಗಿ ತಗೊಂಡು ನಿಮ್ಮ ಯಶಸ್ಸಿನ ಮೆಟ್ಟಲನ್ನು ನೀವು ಹತ್ ಹತ್ಬೇಕು ಅಂತ ಹೇಳ್ತಾ, ಹಾಗೂ ಇಲ್ಲಿ ಆಗಮಿಸಿರುವ ಅಭಿಯವರು ಕೂಡ ನಾನು ತುಂಬಾ ಧನ್ಯವಾದಗಳು ಅರ್ಪಿಸ್ತೇನೆ. ಇವತ್ತಿನ
ನಾವು ಸರಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನಿಮ್ಗೆಲ್ಲ ಉಚಿತವಾಗಿ ಬ್ಯಾಗ್ ವಿತರಣೆ ಮಾಡ್ತಿದ್ದಾರೆ. ಸೊ ಇದೇ ತರ ಕೆಲಸಗಳನ್ನ ವರ್ಷ ವರ್ಷ ಮಾಡ್ಕೊಂಡು ಹೋಗ್ಲಿ. ಅವರ ಸರ್ ಟೀಮ್ಗೆ ಎಲ್ಲಾರು ಕೂಡ ಆ ದೇವರು ಉತ್ತಮ ಆರೋಗ್ಯ ಆಯುಷ್ ಕೊಡ್ಲಿ ಅಂತ ಕೇಳ್ತಾ ಎಲ್ಲರ ಪರವಾಗಿ ಅವ್ರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ನೆರೆದಿರುವ ನಿಮ್ಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ಶ್ರೀಯುತ ಪ್ರಕಾಶ್ ರವರು ತಮ್ಮ ಅನಿಸಿಕೆಗಳಲ್ಲಿ, ನಾನು ಎಚ್ ಡಿ ಕೋಟೆ ತಾಲೂಕಿಗೆ ಬಂದಾಗಲಿಂದ ನಮ್ಮ ಸ್ನೇಹಿತರಾದಂತಹ ಇದೇ ಚಿಕ್ಕೇರಿಯೂರು ಗ್ರಾಮದ ಚಿಕ್ಕಣ್ಣರವರು, ಬಹುಶಃ ಸರಿಗೆ ನೆನಪಿರ್ಬೋದು, ಅವರ ಒಂದು ಅವ್ರ ಜೊತೆಗೆ ಮಾತಾಡ್ತಾ ಇರ್ಬೇಕಾದ್ರೆ ಶ್ರೀಯುತ ವಚನ ಕುಮಾರಸ್ವಾಮಿರವರ ಹೆಸರನ್ನ ಹೇಳ್ತಾ ಇದ್ರು. ಆಗಾಗ, ಯಾಕಂದ್ರೆ ನನ್ನ ಮೂಲತಃ ಚಿತ್ರದುರ್ಗ ಜಿಲ್ಲೆ. ಸೊ ಇಲ್ಲಿ ಬಂದಾಗ ಅವರ ಒಂದು ಮಾತಲ್ಲಿ ನಿಮ್ಮ ಹೆಸರನ್ನ ಕೇಳಿದ್ದೆ ಸರ್. ಈಗ ನೋಡುವಂತ ಭಾಗ್ಯ ಸಿಕ್ಕಿತು ಹಾಗೂ ನಿಮ್ಮ ವ್ಯಕ್ತಿತ್ವದ ಪರಿಚಯ ಆಯಿತು, ಬಹಳ ಸಂತೋಷ ಆಯಿತು. ಅದೇ ತರದಲ್ಲಿ ನಮ್ಮಂತಹ ಯುವ ಶಿಕ್ಷಕರಿಗೆ ಹಿರಿಯ ಶಿಕ್ಷಕರು ಯಾವ ತರ ಒಂದು ಕಾರ್ಯಪ್ರಗತಿಗೆ ಬದಿಗೊಟ್ಟು ಅದರ ಜೊತೆಗೆ ನಮ್ಮಲ್ಲಿರುವಂತಹ ಕರ್ತವ್ಯದ ಜೊತೆಗೆ ಯಶಸ್ಸಿನ ಹಾದಿ ಮುಟ್ತಾ ಇದ್ದಾರೆ, ಇನ್ನು ಮುಗಿಲೆತ್ತರಕ್ಕೆ ಅವರು ಚುಂಬಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ನನ್ನ ಪರವಾಗಿ ವೈಯಕ್ತಿಕವಾಗಿ ಹಾರೈಸುತ್ತಾ ಪ್ರಕಾಶ್ ರವರ ಮಾತುಗಳನ್ನು ಕೂಡ ನೀವು ಆಲಿಸಿದ್ರ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಈಗ ತಾನೇ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಆಸೀನರಾಗಿರುವಂತಹ ಶ್ರೀಮತಿ ಭಾಗ್ಯ ಮೇಡಮ್ ಹಾಗೂ ಶ್ರೀಯುತ ಶಿವಪ್ಪರವರು, ಹರಪನಹಳ್ಳಿ, ನಂಜನಗೂಡು ತಾಲೂಕು, ನಿಮ್ಮ ಈರುವರನ್ನು ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸೊ ನಮ್ಮ ಶಾಲೆಯ ಪರವಾಗಿ ಒಂದು ಚಿಕ್ಕ ನಮ್ಮಿಂದ ಒಂದು ಅಭಿನಂದನೆಯನ್ನ ಹಮ್ಮಿಕೊಳ್ತಾ ಇದ್ದೀವಿ. ಶ್ರೀಮತಿ ಭಾಗ್ಯ ಹಾಗೂ ಶ್ರೀ ಶಿವಪ್ಪರವರು ವೇದಿಕೆ ಮುಂದೆ ಬಂದು ನಮ್ಮ ಒಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀವಿ.